ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. PM ಸೂರ್ಯ ಘರ್ ಮಫ್ತ್ ಬಿಜ್ಲಿ ಯೋಜನಾ ಅಡಿಯಲ್ಲಿ ಮನೆಯ ಮೇಲ್ಛಾವಣಿಯ ಮೇಲೆ ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಕೆ ಮಾಡಿ 300 ಯೂನಿಟ್ ವರೆಗೆ ಉಚಿತ ವಿದ್ಯುತ್ ಅನ್ನು ಮನೆಗಳಿಗೆ ಉಪಯೋಗ ಮಾಡಬಹುದು. ಹೆಚ್ಚಿನ ವಿದ್ಯುತ್ ಏನಾದ್ರೂ ಉತ್ಪಾದನೆ ಆಯ್ತು ಅಂತಂದ್ರೆ ವಿದ್ಯುತ್ ಸರಬರಾಜು ಕಂಪನಿಗೆ ಮಾರಾಟನೂ ಕೂಡ ಮಾಡಬಹುದು. ಈ ಒಂದು PM ಸೂರ್ಯ ಘರ್ ಮಫ್ತ್ ಬಿಜ್ಲಿ ಯೋಜನಾ ಅಥವಾ ನಾವು ಸೋಲಾರ್ ರೂಫ್ ಟಾಪ್ ಯೋಜನೆ ಅಂತಾನೂ ಕೂಡ ಕರಿತೀವಿ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚೆ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ, ಹೂಡಿಕೆಯನ್ನ ಎಷ್ಟು ಮಾಡ್ಬೇಕಾಗುತ್ತೆ, Subsidy ನಮ್ಗೆ ನಾವು ಹೂಡಿಕೆ ಮೇಲೆ Subsidy ಎಷ್ಟು ಸಿಗುತ್ತೆ, ನಮ್ಮ ಒಂದು ಹೂಡಿಕೆ ಮೇಲೆ ನಮ್ಗೆ Subsidy ಸರ್ಕಾರದಿಂದ ಎಷ್ಟು ಸಿಗುತ್ತೆ, ಎಷ್ಟು ಕಿಲೋವ್ಯಾಟ್ ನ ಸೋಲಾರ್ ಪ್ಯಾನೆಲ್ಗಳು ಅವಶ್ಯಕತೆ ಇದೆ, ಮತ್ತೆ ನಮ್ಗೆ ವರ್ಷಕ್ಕೆ ಎಷ್ಟು ಸೇವ್ ಆಗುತ್ತೆ, ದಿನಕ್ಕೆ ಎಷ್ಟು ಸೇವ್ ಆಗುತ್ತೆ, ಈ ಒಂದು ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಕೆ ಮಾಡಿದ ಮೇಲೆ ನಮ್ಗೆ ಎಷ್ಟು ಸೇವ್ ಆಗುತ್ತೆ, ಫೈನಾನ್ಷಿಯಲಿ ಎಷ್ಟು ಸೇವ್ ಆಗುತ್ತೆ, ಅಂದ್ರೆ ದುಡ್ಡಲ್ಲಿ ನಮ್ಗೆ ಎಷ್ಟು ಸೇವ್ ಆಗುತ್ತೆ, ಇದನ್ನು ನೀವು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ತಿಳ್ಕೊಬೇಕಲ್ವಾ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ ನಿಮ್ಮ ಒಂದು ಮನೆಗೆ. ಇವಾಗ ನೀವು ತಿಂಗಳಿಗೆ ಒಂದು 800 ರೂಪಾಯಿ ಬಿಲ್ ಕಟ್ತಿರ್ತೀರಾ, 500 ರೂಪಾಯಿ ಬಿಲ್ ಕಟ್ತೀರಾ, ನಿಮ್ಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಅವಶ್ಯಕತೆ ಇದೆ, ಎಷ್ಟು ಕಿಲೋವ್ಯಾಟ್ ನ ಅವಶ್ಯಕತೆ ಇದೆ, Subsidy ಎಷ್ಟು ಸಿಗುತ್ತೆ, ಇದ್ರ ಬಗ್ಗೆ ನೀವು ಲೈವ್ ಆಗಿ ನೀವು ಒಂದು ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೋಬಹುದು. ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ. ಸೊ ಅದ್ರ ಬಗ್ಗೆ ಇವಾಗ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ಪಡಿಬೇಕು ಅಂತಂದ್ರೆ ನೀವು ನಮ್ಮ ಚಾನಲ್ಗೆ Subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಟ್ಟು ಸಪೋರ್ಟ್ ಅನ್ನ ಮಾಡಬಹುದು ನೀವು. ಸೊ ಓಕೆ ಸ್ನೇಹಿತರೆ, ಈ ಒಂದು PM ಸೂರ್ಯ ಘರ್ ಮಫ್ತ್ ಬಿಜ್ಲಿ ಯೋಜನೆಗೆ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು. ಇದೇ ಒಂದು ವೆಬ್ಸೈಟ್ ಮೂಲಕ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಇದು ಕೇಳುತ್ತೆ ನಿಮ್ಗೆ, ನೀವು ಮತ್ತೊಂದ್ಸಾರಿ ಅದನ್ನ ಅಪ್ಡೇಟ್ ಮಾಡ್ಬೇಕಾಗುತ್ತೆ. ಸೊ ಓಕೆನಾ, ಏನ್ ಅಪ್ಡೇಟ್ ಮಾಡ್ಬೇಕಾಗುತ್ತೆ ನಿಮ್ಗೆ ಮುಂದೆ ಹೇಳ್ತೀನಿ. ನೀವು ಇವಾಗ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು, CSC centre ನಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಅಥವಾ ನೀವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು ನಿಮ್ಮ ಮೊಬೈಲ್ ಮೂಲಕ ಅಥವಾ ಲ್ಯಾಪ್ಟಾಪ್ ಮೂಲಕ ನೀವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚೆ ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಾಗುತ್ತೆ ಅಂತ ನಿಮ್ಗೆ ಒಂದು ಐಡಿಯಾ ಬರಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಅದು ಹೇಗೆ ಕಂಡುಹಿಡಿಯೋದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನೋಡಿ, ಗೂಗಲ್ಗೆ ಹೋಗ್ಬಿಟ್ಟು solar rooftop calculator ಅಂತ ಟೈಪ್ ಮಾಡಿ. ಸೊ ಇಲ್ಲಿ ನಿಮ್ಗೆ ಮೊದಲನೇ ಒಂದು ವೆಬ್ಸೈಟ್ ಇದೆಯಲ್ಲ, ನೀವು ಇಲ್ಲಿ ನೋಡ್ತಿರ್ಬೋದು pmsuryaghar.gov.in rooftop calculator ಅಂತ ಇದೆಯಲ್ಲ, ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಕೆನಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಸೊ ಇಲ್ಲೇ ನೀವು ಫೈಂಡ್ ಔಟ್ ಅನ್ನ ಮಾಡ್ಬೋದು, ನಮ್ಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, Subsidy ಎಷ್ಟು ಸಿಗುತ್ತೆ ಸರ್ಕಾರದಿಂದ, ಇದೆಲ್ಲನೂ ಕೂಡ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಬೋದು. ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ, ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಇದು ಮತ್ತೊಂದ್ಸಾರಿ ಕೇಳುತ್ತೆ. ಸೊ ಇದನ್ನ ನೀವು ಮೊದಲು ಕೂಡ ಕ್ಯಾಲ್ಕುಲೇಷನ್ ಮಾಡ್ಬೋದು, ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲೂ ಕೂಡ ಕೇಳುತ್ತೆ. ಓಕೆನಾ, ಇಲ್ಲಿ ಮೊದಲನೇದಾಗಿ ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಸೊ ನಂತರ ಇಲ್ಲಿ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ರೆಸಿಡೆನ್ಸಿಯಲ್ ಅಂದ್ರೆ ನಿಮ್ಮ ಮನೆಗೆ ಈ ಒಂದು ರೂಫ್ ಟಾಪ್ ಅನ್ನ ಹಾಕ್ಸ್ಕೊಳ್ತಾ ಇರೋದ್ರಿಂದ ಇಲ್ಲಿ ರೆಸಿಡೆನ್ಸಿಯಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ಅವ್ರ ಆವರೇಜ್ ಮಂತ್ಲಿ ಬಿಲ್, ನಿಮ್ಮ ಒಂದು ಆವರೇಜ್ ಮಂತ್ಲಿ ಬಿಲ್ ಎಷ್ಟು ಬರುತ್ತೆ ಅಂತ ಕೇಳುತ್ತೆ. ಸೊ ನಿಮ್ದು ಆವರೇಜ್ ಮಂತ್ಲಿ ಬಿಲ್ ಎಷ್ಟು ಬರುತ್ತೆ ಅಂತ ಹಾಕೊಳ್ಳಿ. ನಾನು ಎಕ್ಸಾಂಪಲ್ಗೆ ಅಂದ್ಬಿಟ್ಟು ಇಲ್ಲಿ 800 ರೂಪಾಯಿನ ಹಾಕೋತೀನಿ, ಸಾರಿ 800 ರೂಪಾಯಿನ ಹಾಕೋತೀನಿ. ಸೊ ಅದಾದ್ಮೇಲೆ ಇಲ್ಲಿ ರೈಟ್ ಸೈಡ್ಗೆ ಬಂದ್ರೆ total available roof top area ಅಂತ ಇದೆ. ಅಂದ್ರೆ ಅಲ್ಲಿ ಸ್ಕ್ವಯರ್ ಮೀಟರ್ ಅಲ್ಲಿ ಹಾಕ್ತೀರಾ ಅಥವಾ ಸ್ಕ್ವಯರ್ ಫೀಟ್ ಅಲ್ಲಿ ಹಾಕ್ತೀರಾ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ಒಂದ್ ವೇಳೆ ನಿಮ್ಮ ಒಂದು ಮನೆ 30 into 40 site ಅಲ್ಲಿ ಇದ್ರೆ ಅಥವಾ 20 into 30 size ಅಲ್ಲಿ ಇದ್ರೆ ನಿಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಎಷ್ಟು ಜಾಗ ಇದೆ ನೋಡ್ಕೊಳ್ಳಿ, ಎಷ್ಟು ಸ್ಕ್ವಯರ್ ಫೀಟ್ ಇದೆ ನೋಡ್ಕೊಳ್ಳಿ. ಸೊ ಓಕೆನಾ? ಇವಾಗ ನಾನು ಎಕ್ಸಾಂಪಲ್ಗೆ ಒಂದು 800 ಸ್ಕ್ವೇರ್ ಫೀಟ್ ಅನ್ನ ಹಾಕೊಂಡಿದ್ದೀನಿ. ನಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ 800 ಸ್ಕ್ವೇರ್ ಫೀಟ್ ಅಷ್ಟು ಜಾಗ ಇದೆ ಈ ಒಂದು ಸೋಲಾರ್ ಪ್ಯಾನೆಲ್ ಗಳನ್ನ ಅಳವಡಿಸೋದಕ್ಕೆ. ಓಕೆನಾ? Total available roof top area ಅಂತಂದ್ರೆ ಸೋಲಾರ್ ಪ್ಯಾನಲ್ ಗಳನ್ನ ಅಳವಡಿಸೋಕೆ ಇಲ್ಲಿ ನೀವು ನೋಡಿ ಈ ರೀತಿ ಆಗಿರುವಂತಹ ಸೋಲಾರ್ ಪ್ಯಾನಲ್ ಝೂಮ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಸೊ ಈ ರೀತಿ ಆಗಿರುವಂತಹ ಸೋಲಾರ್ ಪ್ಯಾನಲ್ ಗಳನ್ನ ಅಳವಡಿಸೋದಕ್ಕೆ ಮನೆ ಮೇಲ್ಛಾವಣಿಯ ಮೇಲೆ ಎಷ್ಟು ಸ್ಟೋರೇಜ್ ಇದೆ, ಎಷ್ಟು ಜಾಗ ಇದೆ ಅದನ್ನು ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಓಕೆನಾ? 800 ಸ್ಕ್ವೇರ್ ಫೀಟ್ ಅಷ್ಟು ಜಾಗ ಇದೆ ಅಂತ ನಾನು ಈ ಎಕ್ಸಾಂಪಲ್ಗೆ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಜಾಗ ಅವೈಲೇಬಲ್ ಇರುತ್ತೆ ಅದನ್ನ ನೀವು ನೋಡಿ ಹಾಕೋಬೇಕು ಮನೆಯ ಮೇಲ್ಛಾವಣಿಯ ಮೇಲೆ. ಮತ್ತೆ ಇಲ್ಲಿ how much do you want to invest ಅಂದ್ರೆ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀರಾ ಅಂತ ಕೇಳುತ್ತೆ. ಅಂದ್ರೆ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋಕೆ ಆಗುತ್ತೆ ಅಂತ ಕೇಳುತ್ತೆ, ಎಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀರಾ ಅಂತ ಕೇಳುತ್ತೆ. ಸೊ ನಾನು ಇಲ್ಲಿ ಒಂದು 80,000 ಅಂತ ಹಾಕ್ತೀನಿ. ಸೊ ಓಕೆನಾ? ನೀವು ಎಷ್ಟು ಬೇಕಾದ್ರೂ ಹಾಕ್ಬೋದು. ನಾನು ಎಕ್ಸಾಂಪಲ್ಗೆ 80,000 ಅಂತ ಹಾಕ್ತೀನಿ. ಓಕೆನಾ? ಅದಾದ್ಮೇಲೆ ಇಲ್ಲಿ required solar plant capacity in kilo watt ಅಂತ ಕೇಳುತ್ತೆ. ಅಂದ್ರೆ ಎಷ್ಟು ಕಿಲೋವ್ಯಾಟ್ ಪ್ರೊಡಕ್ಷನ್ ಆಗುವಂತ, ಉತ್ಪಾದನೆ ಆಗುವಂತಹ ಸೋಲಾರ್ ಪ್ಲಾಂಟ್ ಕೆಪಾಸಿಟಿ ಇರುವಂತಹ ಸೋಲಾರ್ ಪ್ಲಾಂಟ್ ಬೇಕಾಗುತ್ತೆ ಅಂತ ಕೇಳುತ್ತೆ. ಅಂದ್ರೆ ಎಷ್ಟು ಕಿಲೋವ್ಯಾಟ್ ಕೆಪಾಸಿಟಿ ಇರುವಂತಹ ಸೋಲಾರ್ ಪ್ಲಾಂಟ್ ಅಂತ ಕೇಳುತ್ತೆ, ಎಷ್ಟು ಬೇಕಾಗುತ್ತೆ ಅಂತ ಕೇಳುತ್ತೆ. ಅಂದ್ರೆ ಇಲ್ಲಿ ಕಿಲೋ ವ್ಯಾಟ್ ಅಂತಂದ್ರೆ 1 ಕಿಲೋ ವ್ಯಾಟ್ ಅಂತಂದ್ರೆ 1000 ವ್ಯಾಟ್ಗೆ 1 ಕಿಲೋ ವ್ಯಾಟ್ ಅಂತ ಕರಿತೀವಿ. ಸೊ ಓಕೆನಾ? ಸೊ ಅದಕ್ಕೆ ನೀವು ಇಲ್ಲಿ ನಮ್ಗೆ ಒಂದು 2 ಕಿಲೋವ್ಯಾಟ್ ಅಂತ ಹಾಕೊಳ್ಳಿ. ಇಲ್ಲಿ 2 ಕಿಲೋವ್ಯಾಟ್ ನಮ್ಗೆ ಅವಶ್ಯಕತೆ ಇದೆ ಅಂತ ಹಾಕೊಳ್ಳಿ. ಸುಮ್ಮನೆ ಒಂದು ಅಂದಾಜು ಮೇಲೆ ಹಾಕೊಳ್ಳಿ, ಅದು ನಿಮ್ಗೆ ಮುಂದೆ ರೆಕಮೆಂಡೆಡ್ ಮಾಡುತ್ತೆ. ಸೊ ಓಕೆನಾ? ಇಲ್ಲಿ ಸ್ಯಾಂಕ್ಷನ್ ಲೋಡ್ ಅಂತ ಕೇಳುತ್ತೆ, ಇಲ್ಲೂ ಕೂಡ 2 ಕಿಲೋವ್ಯಾಟ್ ಅಂತ ಹಾಕೊಳ್ಳಿ. ಇಷ್ಟೆಲ್ಲ ಹಾಕೊಂಡ್ಮೇಲೆ ಇಲ್ಲಿ ಕ್ಯಾಲ್ಕುಲೇಟ್ ಅಂತ ಇದೆಯಲ್ಲ, ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ರೆಕಮೆಂಡ್ ಮಾಡುತ್ತೆ. ನೀವೇನು ಇನ್ಫಾರ್ಮೇಶನ್ ಕೊಟ್ಟಿರ್ತೀರಲ್ಲ ಅದರ ಮೇಲೆ ನಿಮ್ಗೆ ರೆಕಮೆಂಡ್ ಮಾಡ್ತೀನಿ. ಇಲ್ಲಿ the recommended of capacity roof top solar plant as per your inputs ಅಂದ್ರೆ ಹಿಂದೆ ಇನ್ಪುಟ್ಸ್ ಕೊಟ್ರಲ್ಲ, ಇನ್ಫಾರ್ಮೇಶನ್ ಕೊಟ್ರಲ್ಲ, ಅವನ ಇನ್ಫಾರ್ಮೇಶನ್ ಮೇಲೆ 1 ಕಿಲೋ ವ್ಯಾಟ್ ಸಾಕು ಅಂತ ಇಲ್ಲಿ ರೆಕಮೆಂಡೆಡ್ ಮಾಡ್ತಾ ಇದೆ. ಹಾಗಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನೀವು ಎಸ್ಟಿಮೇಟೆಡ್ ಪ್ರಾಜೆಕ್ಟ್ ಕಾಸ್ಟ್ ಅಂತ ಇದೆ. ಇಲ್ಲಿ ನೀವು ನೋಡ್ತಿರ್ಬೋದು ಎಸ್ಟಿಮೇಟೆಡ್ ಪ್ರಾಜೆಕ್ಟ್ ಕಾಸ್ಟ್ ಅಂತ ಇರುವಂತದ್ದು. ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಾಗುತ್ತೆ ಅಂತಂದ್ರೆ ಈ ಒಂದು ಪ್ರಾಜೆಕ್ಟ್ಗೆ ಅಂದ್ರೆ ನೀವು ಏನು ಹಿಂದೆ ಇನ್ಫಾರ್ಮೇಶನ್ ಕೊಟ್ಟಲ್ಲ, ಸೊ ಆ ಒಂದು ಇನ್ಫಾರ್ಮೇಶನ್ ತಕ್ಕನಂಗೆ ಇಲ್ಲಿ ಎಸ್ಟಿಮೇಟೆಡ್ ಪ್ರಾಜೆಕ್ಟ್ ಕಾಸ್ಟ್ ಅಂತ ಇದೆ. 50,000 ಸಾಕು 1 ಕಿಲೋ ವ್ಯಾಟ್ಗೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ 1 ಕಿಲೋ ವ್ಯಾಟ್ ಅಂತ ಇದೆ. 1 kilo watt, ಈ 1 ಕಿಲೋ ವ್ಯಾಟ್ ಪ್ರೊಡಕ್ಷನ್ಗೆ ಅಂದ್ರೆ ಈ ಒಂದು ಪ್ರಾಜೆಕ್ಟ್ಗೆ 50,000 ಸಾಕು, 50,000 ಹೂಡಿಕೆ ಸಾಕು. ಹಾಗಾದ್ರೆ ಸರ್ಕಾರದಿಂದ ನಮಗೆ Subsidy ಎಷ್ಟು ಸಿಗುತ್ತೆ? 30,000 ರೂಪಾಯಿ Subsidy ಸಿಗುತ್ತೆ. ಹಾಗಾದ್ರೆ ನಾವು ಎಷ್ಟು ಕೈಯಿಂದ ಹಾಕ್ಬೇಕಾಗುತ್ತೆ ಅಂತಂದ್ರೆ ನೋಡಿ, consumer share, estimated consumer share ಅಂತ ಇದೆಯಲ್ಲ, 20,000 ಮಾತ್ರ ನಮಗೆ ಖರ್ಚು ಬರುವಂತದ್ದು. ಇನ್ನು 30,000 ನಮಗೆ Subsidy ಸರ್ಕಾರದಿಂದ ಸಿಗುತ್ತೆ. ಸೊ ಓಕೆ, ಇಲ್ಲಿ Rooftop Area ಅಂತ ಇದೆ. ನೀವು ಕೊಟ್ಟಿರುವಂತ ಇನ್ಪುಟ್ಸ್ ಆಧಾರದ ಮೇಲೆ, ನೀವು ಹಿಂದೆ ಏನ್ ಕೊಟ್ಟಲ್ಲ ಆ ಒಂದು ಇನ್ಪುಟ್ಸ್ ಆಧಾರದ ಮೇಲೆ ಇಲ್ಲಿ ಎಷ್ಟು ಬೇಕಾಗುತ್ತೆ ಅಂತ ಇಲ್ಲಿ ಕೇಳ್ತೀನಿ ನೋಡಿ. 130 ಸ್ಕ್ವೇರ್ ಫೀಟ್ ಅಂತಂದ್ರೆ 130 ಸ್ಕ್ವೇರ್ ಫೀಟ್ ಸಾಕು. ಸೊ 1 ಕಿಲೋವ್ಯಾಟ್ ಪ್ರೊಡಕ್ಷನ್ಗೆ 130 ಸ್ಕ್ವೇರ್ ಫೀಟ್ ಸಾಕು. ಸೊ ಓಕೆನಾ, ಇದು ನೆಕ್ಸ್ಟ್. ಇನ್ನು ಎಲೆಕ್ಟ್ರಿಸಿಟಿ ಜನರೇಷನ್ 4.32 ಅಂದ್ರೆ 4.32 ಕಿಲೋವ್ಯಾಟ್ ಅವರ್ ಒಂದು ದಿನಕ್ಕೆ ಜನರೇಷನ್ ನ ಮಾಡುತ್ತೆ, ಎಲೆಕ್ಟ್ರಿಸಿಟಿ ಜನರೇಷನ್ ನ ಮಾಡುತ್ತೆ. ಸೊ ಓಕೆನಾ, ಒಂದು ವರ್ಷಕ್ಕೆ 1576 ಕಿಲೋವ್ಯಾಟ್ ಅವರ್ ಇಯರ್ಗೆ. ಸೊ ಇಷ್ಟು ಪ್ರೊಡಕ್ಷನ್ ಮಾಡುತ್ತೆ ಆ ಒಂದು ಸೋಲಾರ್ ಪ್ಲಾಂಟ್. ಸೊ ಓಕೆನಾ, ಇಲ್ಲಿ ಫೈನಾನ್ಷಿಯಲ್ ಸೇವಿಂಗ್ಸ್ ಅಂತ ಇದೆ. ಅಂದ್ರೆ ನೀವು ಒಂದು ದಿನಕ್ಕೆ ಎಷ್ಟು ಸೇವಿಂಗ್ಸ್ ಅನ್ನ ಮಾಡ್ತೀರಾ ಅಂತಂದ್ರೆ 12.96 ಒಂದು ದಿನಕ್ಕೆ ಅಂತಂದ್ರೆ ನೀವು 13 ರೂಪಾಯಿ ಅಂತ ಅನ್ಕೊಳ್ಳಿ, 13 ರೂಪಾಯಿ ಒಂದು ದಿನಕ್ಕೆ ಸೇವ್ ಮಾಡ್ತೀರಾ. ಸೊ ಓಕೆನಾ, ಅದಾದ್ಮೇಲೆ ಇಲ್ಲಿ ವರ್ಷಕ್ಕೆ ಎಷ್ಟು ಸೇವ್ ಮಾಡ್ತೀರಾ ಅಂತ ನೋಡೋದಾದ್ರೆ 4,730 ರೂಪಾಯಿ ಒಂದು ವರ್ಷಕ್ಕೆ ಸೇವ್ ಮಾಡ್ತೀರಾ. ಸೊ ಈ ರೀತಿಯಾಗಿ ನೀವು ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಾಗುತ್ತೆ, Subsidy ಎಷ್ಟು ಸಿಗುತ್ತೆ, ಮತ್ತೆ ಆ ಒಂದು ಏರಿಯಾ ಎಷ್ಟು ಬೇಕಾಗುತ್ತೆ. ಇವಾಗ ನೀವು 1 ಕಿಲೋವ್ಯಾಟ್ ಅಂತ ಇವಾಗ ನೋಡ್ತಿರ್ಬೋದು. ಸೊ ಇವಾಗ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸೊ ಈಸಿಯಾಗಿ ನೀವು ಈ ರೀತಿಯಾಗಿ ಫೈಂಡ್ ಔಟ್ ಅನ್ನ ಮಾಡ್ಬೋದು. ಇದು ನೀವು ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಕೇಳುತ್ತೆ, ನಾವಾಗೆ ನಿಮ್ಗೆ ಮೊದಲೇ ಇನ್ಫಾರ್ಮೇಶನ್ ಗೊತ್ತಿಲ್ಲ ಅಂತ ಈ ಒಂದು ವಿಡಿಯೋವನ್ನ ಮಾಡ್ತಾ ಇರುವಂತದ್ದು. ಇವಾಗ ನಮ್ಗೆ 1 ಕಿಲೋವ್ಯಾಟ್ ಬೇಡ, ನಾವಿನ್ನೂ ಜಾಸ್ತಿ ಪ್ರೊಡಕ್ಷನ್ ಮಾಡ್ತೀವಿ, ನಾವೇನೋ ಮಾರಾಟ ಮಾಡ್ಬೇಕು ಅಂತ ನೀವೇನಾದ್ರು ಕೇಳ್ತಾ ಇದ್ರೆ ಇಲ್ಲಿ ಡ್ರ್ಯಾಗ್ ಮಾಡ್ಬೋದು. ನೀವು ಈ 1 ಕಿಲೋವ್ಯಾಟ್ ಇರೋದನ್ನ ನೀವು ಇಲ್ಲಿ 2 ಕಿಲೋವ್ಯಾಟ್ ತಗೋಬಹುದು, 3 ಕಿಲೋವ್ಯಾಟ್ ತಗೋಬಹುದು, 5 ಕಿಲೋವ್ಯಾಟ್ ಈ ರೀತಿ ತಗೋಬಹುದು. ಹಾಗಾದ್ರೆ 5 ಕಿಲೋವ್ಯಾಟ್ ಪ್ರೊಡಕ್ಷನ್ಗೆ ಉತ್ಪಾದನೆ ಮಾಡೋದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ, Subsidy ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು. 5 ಕಿಲೋವ್ಯಾಟ್ ಪ್ರೊಡಕ್ಷನ್ ಉತ್ಪಾದನೆ ಮಾಡೋದಕ್ಕೆ ಎಸ್ಟಿಮೇಟೆಡ್ ಪ್ರಾಜೆಕ್ಟ್ ಕಾಸ್ಟ್ 2,25,000 ರೂಪಾಯಿ ಆಗುತ್ತೆ. ಅಂದ್ರೆ ಕಿಲೋವ್ಯಾಟ್ ಜಾಸ್ತಿ ಆದಷ್ಟು ಇಲ್ಲಿ ಇನ್ವೆಸ್ಟ್ಮೆಂಟ್ ಕೂಡ ಜಾಸ್ತಿ ಆಗುತ್ತೆ, ಪ್ರಾಜೆಕ್ಟ್ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ. 2,25,000 ರೂಪಾಯಿ. Subsidy ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ 78,000 ರೂಪಾಯಿ 5 ಕಿಲೋ ವ್ಯಾಟ್ಗೆ ಸಿಗುತ್ತೆ. ಸೊ ಓಕೆನಾ, depend upon your kilo watt, ನೀವು ಎಷ್ಟು ಕಿಲೋ ವ್ಯಾಟ್ ಹಾಕ್ಸ್ಕೊಂತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ Subsidy ಮತ್ತೆ ಪ್ರಾಜೆಕ್ಟ್ ಕಾಸ್ಟ್. ಹಾಗಾದ್ರೆ ಕನ್ಸ್ಯೂಮರ್ ಎಷ್ಟು ಶೇರ್ ಅನ್ನ ಕೊಡಬೇಕು? 1,47,000 ರೂಪಾಯಿ. ಸೊ ಕನ್ಸ್ಯೂಮರ್ ಅಂದ್ರೆ ನೀವು ಹೂಡಿಕೆಯನ್ನ ಮಾಡಬೇಕು. Subsidy 78,000 ರೂಪಾಯಿ ಸಿಗುತ್ತೆ. 1,47,000 ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಪ್ರಾಜೆಕ್ಟ್ ಕಾಸ್ಟ್ 2,25,000, Subsidy 78,000, ನೀವು ಹೂಡಿಕೆ ಮಾಡಬೇಕಾಗಿರುವಂತದ್ದು 1,47,000. ಸೊ ಇಲ್ಲಿ Rooftop Area ಎಷ್ಟು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ, ಮತ್ತೆ ನೀವು ಫೈನಾನ್ಷಿಯಲ್ ಸೇವಿಂಗ್ಸ್ ಎಷ್ಟು ಮಾಡ್ತೀರಾ, ಸೊ ಇದೆಲ್ಲ ಇನ್ಫಾರ್ಮೇಶನ್ ಬರುತ್ತೆ. ಸೊ ಈ ರೀತಿಯಾಗಿ ನೀವು 2 ಕಿಲೋವ್ಯಾಟ್ಗೂ ಬರ್ಬೋದು, 2 ಕಿಲೋವ್ಯಾಟ್ಗೂ ಹಾಕೋಬೋದು ನೀವು. ಸೊ ಇದಕ್ಕೆ 1 ಲಕ್ಷ ಕಾಸ್ಟ್ ಆಗುತ್ತೆ 2 ಕಿಲೋವ್ಯಾಟ್ ಪ್ರೊಡಕ್ಷನ್ಗೆ. ಸೊ ಇಲ್ಲಿ Subsidy 60,000 ರೂಪಾಯಿ ಸಿಗುತ್ತೆ. ನೀವು ಶೇರ್ ಅಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ 40,000 ರೂಪಾಯಿ. ಮತ್ತೆ ಇದಕ್ಕೆ 200 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಸೊ ಇದು ಫೈನಾನ್ಷಿಯಲ್ ಸೇವಿಂಗ್ಸ್ ಒಂದು ದಿನಕ್ಕೆ 25 ಅಂದ್ರೆ 26 ರೂಪಾಯಿ ಅಂತ ಅನ್ಕೊಳ್ಳಿ. ವರ್ಷಕ್ಕೆ 9,460 ರೂಪಾಯಿ ಸೇವಿಂಗ್ಸ್. ಸೊ ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬಹುದು ಸ್ನೇಹಿತರೆ. ಸೊ ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಂದ್ರೆ ಈ ಒಂದು ಕ್ಯಾಲ್ಕುಲೇಷನ್ ಮಾಡುವಂತ ಲಿಂಕ್, ಈ ಒಂದು ಕ್ಯಾಲ್ಕುಲೇಷನ್ ಮಾಡುವಂತ ಸೋಲಾರ್ rooftop ಕ್ಯಾಲ್ಕುಲೇಟರ್ ಅಂತ ಇದೆಯಲ್ಲ, ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಅಲ್ಲಿನ ನೀವು ಕೂಡ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ನಿಮ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಬಂದ್ರೆ ಅರ್ಜಿ ಸಲ್ಲಿಸಬಹುದು, ಅಥವಾ ನಿಮ್ಗೆ ಬೇಕು ಆ ಒಂದು ಅರ್ಜಿ ಸಲ್ಲಿಸೋದು ಹೇಗೆ ಅಂತ ವಿಡಿಯೋ ಬೇಕು ಅಂತ ಅಂದ್ರೆ ನೀವು ಕಾಮೆಂಟ್ ಮಾಡಿದ್ರೆ ನಾನು ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಅನ್ನ ಮಾಡ್ತೀನಿ. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಇದೇ ರೀತಿಯಾದಂತಹ ಇನ್ಫಾರ್ಮೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು Subscribe ಮಾಡ್ಕೊಳ್ಳಿ. ಸೊ solar rooftop ಯೋಜನೆ ಒಂದು ತುಂಬಾ ಒಳ್ಳೆ ಯೋಜನೆ ಅಂತ ಹೇಳ್ಬೋದು. ಇವಾಗ ಗೃಹ ಜ್ಯೋತಿ ಇದೆ, ಇದು 5 ವರ್ಷ ಇರ್ಬೋದು, ಅದಾದ್ಮೇಲೆ ಹೋಗ್ಬೋದು. ಆದ್ರೆ ಈ ಒಂದು solar rooftop ಯೋಜನೆ ಇದೆ, ಇದು ನಿಮ್ಗೆ ಜೀವನ ಪೂರ್ತಿನೇ ಒಂದು ಸೌಲಭ್ಯ ಕೊಡುತ್ತೆ, ಒಂದು ಫ್ರೀ ಕರೆಂಟ್ ಅನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ಓಕೆನಾ? ಸೊ ಯಾವತ್ತಿದ್ರು ನೀವು ಫ್ಯೂಚರ್ ನ ಯೋಚನೆ ಮಾಡಿ. ಸೊ ಓಕೆನಾ? ಸೊ ತಾತ್ಕಾಲಿಕ ಯೋಚನೆ ಮಾಡು, ಫ್ಯೂಚರ್ ನ ಯೋಚನೆ ಮಾಡಿ. ಸೊ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.